ರಾಮಪ್ಪ ಹಾದಿಮನಿ ಸರ್ ಅವರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್, ನಮ್ಮ ಸೇವನ್ ಅವರು ಸರ್, thank you. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ತನ್ನ ಜೀವ ಹೋದ್ರು ಮಗ ಬೇಕಂತಾಳು, ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ.
ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ.
ತನ್ನ ಜೀವ ಹೋದ್ರು
ಮಗ ಬೇಕಂತಾಳ, ಎಂತಾದೋ ತಾಯಿ ಕರುಳ,
ಎಂತಾದೋ ತಾಯಿ ಕರುಳ,
ಎಂತಾದೋ ತಾಯಿ ಕರುಳ.
9 ತಿಂಗಳ ಹೊಟ್ಯಾಗ ಇಟ್ಟುಕೊಂಡ ಜ್ವಾಪನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತೆ ಇಲ್ಲ, ಮಗನಿಗೆ ಹಂಬಲ. 9 ತಿಂಗಳ ಹೊಟ್ಯಾಗ ಇಟ್ಟುಕೊಂಡ ಜ್ವಾಪನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತೆ ಇಲ್ಲ, ಮಗನಿಗೆ ಹಂಬಲ. ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ.
ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ.
ಕುಡುಕ ಗಂಡನ ಕಟ್ಟಕೊಂಡ ಜೀವನ ಸಾಗಿಸಿ ನಡೆದಾಳ, ಜೀವನ ಸಾಗಿಸಿ ನಡೆದಾಳ. ಕರುಳ, ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ.
ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸಳ ಮೊಬೈಲ. 5G ಮೊಬೈಲಿನ್ಯಾಗ ಇತ್ತ ಕೇಳರಿ ಗೂಗಲ್ಲ. ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸಳ ಮೊಬೈಲ. 5G ಮೊಬೈಲಿನ್ಯಾಗ ಇತ್ತ ಕೇಳರಿ ಗೂಗಲ್ಲ. ಗೂಗಲ್ಲ ನೋಡಿ ಅವತ್ತ ಮಗ ಆಗ್ಯಾನ ಪಾಗಲ್ಲ. ಗೂಗಲ್ಲ ನೋಡಿ ಅವತ್ತ ಮಗ ಆಗ್ಯಾನ ಪಾಗಲ್ಲ. ಪಾಗಲ್ಲಾಗಿ ಹೆತ್ತ ತಾಯಿ ಕಡೆ ತಿರುಗಿ ನೋಡಲಿಲ್ಲ, ಮಗ ತಿರುಗಿ ನೋಡಲಿಲ್ಲ. ಕರುಳ ಎಂತಾದು ತಾಯಿ ಕರುಳ. ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ. ಮಗನ ಚಿಂತ್ಯಾಗ ಹೆತ್ತ ತಾಯಿ ತಿನ್ನಲಿಲ್ಲ ಕೂಳ. ಮಗನಿಗೂ ತಿಳಿಯಲಿಲ್ಲ ಕೇಳರಿ ಹೆತ್ತವಳ ಕರುಳ. ಮಗನ ಚಿಂತ್ಯಾಗ ಹೆತ್ತ ತಾಯಿ ತಿನ್ನಲಿಲ್ಲ ಕೂಳ. ಮಗನಿಗೂ ತಿಳಿಯಲಿಲ್ಲ ಕೇಳರಿ ಹೆತ್ತವಳ ಕರುಳ. ಮಗ ಮಗ ಅಂತ ಜೀವ ಬಿಟ್ಟಾಳ, ಮುಗಿತ್ರಿ ತಾಯಿ ನೆರಳ. ಮಗ ಮಗ ಅಂತ ಜೀವ ಬಿಟ್ಟಾಳ, ಮುಗಿತ್ರಿ ತಾಯಿ ನೆರಳ. ಮಗನಿಗೂ ಸುದ್ದಿ ಹಚ್ಚಲಿಲ್ಲೋ, ದೂರಾತೋ ಹೆತ್ತವಳ, ದೂರಾತೋ ಹೆತ್ತವಳ.
ಜೋರಾದ ಚಪ್ಪಾಳೆ ಬರಲಿ. ನಿಜವಾಗ್ಲೂ ಒಂದು ಆರ್ಕೆಸ್ಟ್ರಾ ಅಂದ್ರೆ ಈಗ ಪೂರ್ಣ ಆಯ್ತು ಅಂತ ಅನ್ಕೋತೀನಿ ಗುರುಗಳ ನಾನು. ಬಹಳ ಖುಷಿ ಆಯ್ತು. ನಮ್ಮ ಈ ಒಂದು ತಾಯಿಯ ಬಗ್ಗೆ ನಿಮ್ಮೆಲ್ಲರೂ ಕೂಡ ಎಷ್ಟು ಚಂದ ತಾಯಿಯವರು ಕುತ್ಕೊಂಡು ಕೇಳಾಕತ್ತೀರಿ. ನೀವೆಲ್ಲ ಎಷ್ಟು ಕುಡ್ಕೊಂಡು ಎಂಜಾಯ್ ಮಾಡಿ ನಿಮ್ಮ ಹಾಡುಗಳಾಯ್ತು. ಆ ಜನ ಪಾಪ ಮಾತಾಡಂಗಿಲ್ಲ, ಅವರು ಎಲ್ಲರೂ ಕುತ್ಕೊಂಡಾರಲ್ಲ. ಆ ತಾಯಿಯನ್ನು ಪ್ರೀತಿಸುವಂತ ಎಷ್ಟೋ ಹೃದಯಗಳು ನಿಮ್ಮೆಲ್ಲರಿಗೆ ಗೊತ್ತಿರಲಿ. ನಮ್ಮ ಜೀವನದೊಳಗ ಎಷ್ಟೋ ಜನ ಮೋಸ ಮಾಡ್ಬೋದು, ಆದ್ರೆ ತಾಯಿ ತಂದಿ ಪ್ರೀತಿ ಒಳಗೆ ಯಾವತ್ತಿಗೂ ಮೋಸ ಇರೋದಿಲ್ಲ. ಅಂತ ತಾಯಿ ತಂದಿ ಪ್ರೀತಿಗೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ನಮ್ಮ ಈ ಗೀತೆಯನ್ನು ಮೆಚ್ಚಿ ನಮ್ಮ ಎಚ್ ಎನ್ ಸೇಬನ್ ಅವ್ರ ಕವಿಗಳು 500 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಗುರುಗಳಿಗೆ ಬರ್ಲಿ ತಮ್ಮ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಂಗ
ಶ್ರೀ ಅಶೋಕ್ ಗೌಡರು ಕೂಡ 101 ರೂಪಾಯಿ ಕೊಟ್ಟಿರ್ತಾರ. ಅವ್ರಿಗೆ ಕೂಡ ತುಂಬ ತುಂಬ ಹೃದಯದ ಧನ್ಯವಾದ.
ಗಿಡದುಂಬ ಬಾಯ್ಸ್ 100 ರೂಪಾಯಿ ಕಾಣಿಕೆ, ತಮ್ಮಣ್ಣ ಗೌಡ್ರು 100 ರೂಪಾಯಿ, ಮತ್ತ ರಮೇಶ್ ಕೆಂಪಣ್ಣವ್ರ ಸರ್ 200 ರೂಪಾಯಿ ಕಾಣಿಕೆ. ಒಳ್ಳೆ 300 ರೂಪಾಯಿ ಕೊಡ್ತೀನಿ ಸರ್. ಹಾ, ಮಳೆಯಪ್ಪ ಹಲ್ಗಲಿ ಅವರು 50 ರೂಪಾಯಿಗಳ ಕಾಣಿಕೆ, ವಿಠಲ್ ಕೆಂಪಣ್ಣವರು 50 ರೂಪಾಯಿಗಳ ಕಾಣಿಕೆ. ಈ ಒಂದು ತಾಯಿ ಗೀತೆಯನ್ನು ಮೆಚ್ಚಿ ಕೊಟ್ಟಿದ್ದಾರೆ.
ಈ ಕಲಾ ಕಾಣಿಕೆಯನ್ನು ಕೊಟ್ಟಂತ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬು ತುಂಬು ಹೃದಯದ ಧನ್ಯವಾದಗಳು.
ಓಕೆ ಸರ್, thank you, ಧನ್ಯವಾದಗಳು. ಈಗ ಮತ್ತೆ ಭವ್ಯವಾಗಿರುವಂತಹ ವೇದಿಕೆ ಮೇಲೆ ಸೊ ಜೀ ಕನ್ನಡ ವಾಹಿನಿಯ ಖ್ಯಾತ ಡಿ ಕಡಿಯ ಡ್ಯಾನ್ಸರ್ ನಮ್ಮ ಸಂಜನಾಜಿ ಅವರ ಅದ್ಭುತವಾಗಿರುವಂತಹ ಡ್ಯಾನ್ಸ್ ಅನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದು ಕಲಾಸಿಂಚನ ಮೆಲೋಡಿ ತಂಡ.
ಓಕೆ, ಅದರಂತೆ.